ಭಾರತದ ಅತ್ಯಂತ ಶಕ್ತಿಯುತ ಜ್ಯೋತಿರ್ಲಿಂಗ, 4ನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರ. ನರ್ಮದಾ ನದಿಯ ತಟದಲ್ಲಿ ಆ ಭಾಗದಲ್ಲಿ ಓಂಕಾರೇಶ್ವರ ಇದ್ರೆ ಈ ಭಾಗದಲ್ಲಿ ಮಾಮಲೇಶ್ವರ ಇರುವಂಥದ್ದು. ಹಿಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನ ಕರ್ನಾಟಕದಿಂದ ಸುಮಾರು 2000 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಓಂಕಾರೇಶ್ವರನ ದರ್ಶನವನ್ನು ಮಾಡಿಸ್ಲಿಕ್ಕೆ ಕರ್ಕೊಂಡೋಗಿದ್ದೆ. ಈ ಸಂಚಿಕೆಯಲ್ಲಿ ನರ್ಮದಾ ನದಿ ಈ ಭಾಗದಲ್ಲಿರ್ತಕ್ಕಂಥ ಮಾಮಲೇಶ್ವರ. ಮಾಮಲೇಶ್ವರನ ವಿಶೇಷ ಏನು ಅಂತ ಹೇಳಿದ್ರೆ, ಮಾಮಲೇಶ್ವರನ ದೇವಸ್ಥಾನವನ್ನು ಕಟ್ಟಿದವರು ಪಂಚಪಾಂಡವರು. ಹಾಗೆ ಅದು ಭಿನ್ನ ಆಗತ್ತೆ ಶಿವಲಿಂಗ. ಅದಾದ ಮೇಲೆ ಆದಿಗುರು shankaracharyaರು ಮಾಮಲೇಶ್ವರನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಬಹಳ ಕಷ್ಟಪಟ್ಟು ಒಳಗಡೆ ಶೂಟಿಂಗ್ ಪರ್ಮಿಷನ್ ಇಲ್ಲ, ಆದರೂ ಪರ್ಮಿಷನ್ ತಗೊಂಡು ಒಳಗಡೆ ಮಾಮಲೇಶ್ವರನ ದರ್ಶನ ಮಾಡಿಸ್ಲಿಕ್ಕೆ ಪ್ರತಿಯೊಂದು ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗೆ ಓಂಕಾರೇಶ್ವರ ಏನಿದೆ, ಓಂಕಾರೇಶ್ವರದಲ್ಲಿ ಇವತ್ತಿಗೂ ನಂಬಲಾಗತ್ತೆ ಶಿವ ಪಾರ್ವತಿ ಬಂದು ಪಗಡೆ ಆಟವನ್ನ ಆಡ್ತಾರೆ ಅಂತ ಹೇಳಿ. ಇವತ್ತಿಗೂ ಪಗಡೆ ಆಟಕ್ಕೆ ಏನೆಲ್ಲ ಬೇಕು ಅದನ್ನ ರೆಡಿ ಮಾಡಿಟ್ಟು ಹೋಗುವಂಥದ್ದು. ಬಹಳ ಅತ್ಯಂತ ಪವಿತ್ರವಾದಂಥ ಸ್ಥಳ, ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂಥ ಸ್ಥಳ. ನೀವು ಮನೆಯಲ್ಲೇ ಕೂತು ಓಂಕಾರೇಶ್ವರ ಮಾಮಲೇಶ್ವರ ಎರಡನ್ನ ಕೂಡ ದರ್ಶನ ಮಾಡ್ಬೋದು. ಆ ಥರ ಒಂದು ಚಿತ್ರೀಕರಣವನ್ನು ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ನರ್ಮದಾ ನದಿಯಲ್ಲಿ ನೀವೆಲ್ಲ ಏನೆಲ್ಲ ನೋಡ್ತಾ ಒಂದು ಯಾತ್ರೆಯನ್ನ ಮಾಡ್ಬೋದು. ಹಾಗೆ 108 ಅಡಿ ಆದಿಗುರು shankaracharyaರ ಪ್ರತಿಮೆಯನ್ನ ಕೂಡ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಈಗ ಭಾಗ 2 ಶುರು ಮಾಡೋಣ ಬನ್ನಿ.
ನೋಡಿ, ಇದು ಮಾಮಲೇಶ್ವರ ದರ್ಶನಕ್ಕೆ ಹೋಗ್ತಾ ಇರುವಂಥದ್ದು. shankaracharyaರ ಪ್ರತಿಷ್ಠಾಪಿತ ಮಾಮಲೇಶ್ವರ ದರ್ಶನ. ಮಾಮಲೇಶ್ವರ ಹಿಂಗೆ ಇರ್ಬೇಕಿಲ್ಲಿ. ಮಹಾಕಾಳೇಶ್ವರ ಇದು. gomukh ಘಾಟ್ ನೋಡಿ, ಇಲ್ಲಿ ಬಲಗಡೆ ಹೋದ್ರೆ gomukh ಘಾಟು, ಹಳೇ ಘಾಟ್ ಇದು. ಈ ಕಡೆ ಮಾಮಲೇಶ್ವರ, ಈ ಕಡೆ ಇಲ್ಲಿ ಹಳೆ ಹಳೆ ದೇವಸ್ಥಾನಗಳೆಲ್ಲ ಇದೆ. ಇಲ್ಲಿ ಮಧ್ಯ ಮಧ್ಯದಲ್ಲಿ ನೀರುಗಳು ಪಾಪ ಇಟ್ಟಿದ್ದಾರೆ, ತಣ್ಣ ಕುಡಿಲಿ ಮಡಕೆಯಲ್ಲಿ ಅಂತ. ಓ ಮಾಮಲೇಶ್ವರ ಭಗವಂತ. ನೋಡಿ, ಇದು ಮಾಮಲೇಶ್ವರ, ಶ್ರೀ ಮಾಮಲೇಶ್ವರ್ ಮಂದಿರ್. ಗೋಪುರ ಒಂಥರ ವಿಶೇಷವಾಗಿದೆ ಅದು ಮಾಮಲೇಶ್ವರದು. ಮತ್ತೆ ಪ್ರವೇಶ್ ದ್ವಾರ್.
ಇಲ್ಲಿ ನಂದಿ. ಇಲ್ಲಿ ನೋಡಿ, ಇಲ್ಲಿ ಮಾಮಲೇಶ್ವರ ದರ್ಶನಕ್ಕೆ ಜನ ನಿಂತಿರೋವಂಥದ್ದು. ಮಂದಿರ ये छोटा छोटा,
ये सब पांडवों के मंदिर है। पांच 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 मंदिर बने हुए हैं।
अच्छा अच्छा, ये पांच पांडवों के मंदिर है।
पांच पांडवों के मंदिर बने हुए हैं।
मीन्स पांडवों के मूर्तियां हैं क्या ये अंदर?
ये नहीं, शिवलिंग ही ये बना, शिवलिंग।
अच्छा, ये पांडवों ने किया ऐसा ऐसा माना जाता है।
हाँ, उस समय पांडवों द्वारा ही बनाया गया मंदिर है ये।
अच्छा, जो shankaracharya जो बनाते हैं वो
स्थापित शिवलिंग बना, शिवलिंग जो है shankaracharya द्वारा स्थापित है। और हाँ, ममलेश्वर मंदिर जो है पांडवों द्वारा बनाया गया है
मामलेश्वर। हाँ, अच्छा, मंदिर के अंदर शिवलिंग नहीं था क्या उस समय?
शिवलिंग।
अच्छा, ये जो पांडवों ने मंदिर बनाया, हाँ,
प्राचीन प्राचीन शिवलिंग जो है वो मंदिर के बाहर रखा हुआ है।
अच्छा,
आप जैसे इधर से एंट्री करते हैं ना, तो साइड में मंदिर के एक शिवलिंग है जो खंडित हो गया है।
हाँ, खंडित हो चुका है, हाँ, इसलिए बाद में shankaracharya ने ಸ್ಥಾಪಿತ किया है.
हाँ, साइड में रखा है, स्थापित है।
ಸ್ನೇಹಿತರೆ, ಇದು ನೋಡಿ, ಇದು 5 ದೇವಸ್ಥಾನಗಳಿದೆ. ಪಂಚಪಾಂಡವರು 1 2 3 4 5. ಇದು ನಂದಿದು, ಇದು ಮಂಟಪ. ಇದು ಇಲ್ಲಿ ಪಾಂಡವರು ನಿರ್ಮಿತ ದೇವಸ್ಥಾನ ಅಂತ ಹೇಳಲಾಗತ್ತೆ ಇದನ್ನು. ಇವರು ಪಾಂಡವರು ಏನು ಶಿವನ ಪ್ರತಿಷ್ಠಾಪನೆ ಮಾಡಿದರು, ಅದು ಭಿನ್ನ ಆದಮೇಲೆ shankaracharyaರು ಇಲ್ಲಿ ಬಂದು ಸ್ಥಾಪನೆ ಮಾಡುವಂಥದ್ದು ಮಾಮಲೇಶ್ವರ. ಇದು ಪಾಂಡವರ ಕಾಲದಲ್ಲಿ ಹಳೆಯದು ಶಿವಲಿಂಗ, ಇದು ಭಿನ್ನ ಆಗತ್ತೆ. ಭಿನ್ನ ಆದಮೇಲೆ shankaracharyaರು ಒಳಗಡೆ ಪ್ರತಿಷ್ಠಾಪನೆ ಮಾಡುವಂಥದ್ದು ಮಾಮಲೇಶ್ವರನ್ನ. ನೋಡಿ, ಇಲ್ಲಿ ಭಿನ್ನ ಆಗಿದೆ ಈ ಕಡೆ. ನೋಡಿ, ಈ ಕಡೆ ಭಿನ್ನ ಆದಮೇಲೆ ಈ ಶಿವಲಿಂಗನ ಆಚೆ ತಂದಿಟ್ಟು shankaracharyaರು ಮರುಪ್ರತಿಷ್ಠಾಪನೆ ಮಾಡ್ತಾರೆ. ಅಚ್ಚಾ, ಕಿತ್ ಕಾ ಪರ್ ಹೈ ವೋ?
वो यहाँ से 2 किलोमीटर दूर है, जंगल में शूल भेद।
क्या बोलते हैं उसको? शूल भेद, त्रिशूल से भेद किया है।
हाँ, त्रिशूल से भेद किया था।
हाँ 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 हाँ।
हाँ, तो उसका जल वहाँ से बहता है, वही बावड़ी ये गोमुख पे आता है।
अच्छा, गोमुख से आके नर्मदा जी में मिल जाता है, 2 किलोमीटर आता है वो।
हाँ, 2 किलोमीटर जंगल में है। यहाँ से जाने का रास्ता बहुत कम, पैदल जाते हैं, या वाहन नहीं जाता है।
अच्छा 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 अच्छा, जंगल के अंदर है। ಇಲ್ಲೂ ಜನ ಇದಾರೆ ಸಿಕ್ಕಾಪಟ್ಟೆ.
आप लोग अभी लाइन लगा के रखता है, मेरा पीछे इसके।
ಬಾಲ್ ಮಧ್ಯಕ್ಕೆ ಹೋಗ್ರಿ. सब लोग 5-5 रुपए ले लो. कितने लोग हैं? 4 हैं. कहाँ है 4? हाँ ठीक है ठीक है, 5-5 रुपए ले लो. हाँ ठीक है.
सेना विखेञ्चते शांति पुष्टि तुष्टि अस्तु अमृताभिषेकोऽस्तु अस्तु अमृताभिषेकः नमः। तेहनागं महिमानः सचन्ते पूर्वे साध्याः सन्ति देवाः।
ಸಚಂತ ಯತ್ರ ಪೂರ್ವೇ ಸಾಧ್ಯ ದೇವಾಹ. ಇದು ಎಕ್ಸಿಟ್. ಇದು ಆ್ಯಕ್ಚುಲಿ ಇಲ್ಲೊಂದು ಚಿಕ್ಕದ ಬ್ರಿಡ್ಜ್ ಇದೆ. ಇಲ್ಲಿ ಮಮಲೇಶ್ವರಕ್ಕೆ ಬಂದಾಗ ಕೂಡ ಹಾಗೇನೆ ನೀವು ಓಂಕಾರೇಶ್ವರಕ್ಕೂ ಹೋಗ್ಬೋದು. ಮಾಮಲೇಶ್ವರ ಪಾಂಡವರು ನಿರ್ಮಿತ ದೇವಸ್ಥಾನ. ಗೋಮುಖಕ್ಕೆ ಹೋಗುವಂಥದ್ದು. ಗೋಮುಖ ನಾವು ಬಂದಿದ್ದು ಅಲ್ಲಿಂದ, ಆ ಬ್ರಿಡ್ಜಿಂದ ಬಂದು, ಅಲ್ಲಿಂದ ಬ್ರಿಡ್ಜಿಂದ ಬಂದು ಹಿಂಗೆ ಬಂದು ಮಮಲೇಶ್ವರಕ್ಕೆ, ಇಲ್ಲಿ ಗೋಮುಖ ಹೋಗೋದು. ಇದು ಮಮಲೇಶ್ವರಕ್ಕೆ ಹೋಗುವಂಥ ದಾರಿ ಇದು. ಇಲ್ಲಿ ನಮ್ಮ ಗುರುಗಳಿದ್ದಾರೆ, ಗುರು ದರ್ಶನ ಮಾಡೋಣ ಬನ್ನಿ. ಬಜರಂಗಬಲಿ ಕಾಪಾಡು ತಂದೆ. ಹನುಮಾನಂಜನಾಸೂನು ವಾಯುಪುತ್ರೋ ಮಹಾಬಲಃ ರಾಮೇಶ ಫಲ್ಗುಣಸ್ಸಕಃ ಪಿಂಗಾಕ್ಷೋಮಿತ ವಿಕ್ರಮಃ ಉದತಿ ಕ್ರಾಮಣಶ್ಚೈವ ಸೀತಾಶೋಕ ವಿನಾಶಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ ದ್ವಾದಶೈತಾನಿ ನಾಮಾಣಿ ಕಪೀಂದ್ರಸ್ಯ ಮಹಾತ್ಮನಃ ಸ್ವಾಪಕಾಲೇ ಪಟೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯು ಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇಲ್ಲಿ ವಿಘ್ನ ನಿವಾರಕ ನೋಡಿ, ಇದು ಗೋಮುಖಕ್ಕೆ ಹೋಗ್ತಾ ಇರುವಂಥದ್ದು. ನೋಡಿ ಇಲ್ಲಿ ಗೋಮುಖ ಇದೆ, ಯಾವಾಗಲೂ ನೀರು ಬರ್ತಾ ಇರತ್ತೆ. ಅದಕ್ಕೊಂದು ವಿಶೇಷ ಇದೆ. ಈಶ್ವರ ನೋಡಿ ಇಲ್ಲಿ ಬೋಟುಗಳಿಲ್ಲಿ. ಇದು ಗೋಮುಖ್ ಘಾಟ್ ಅಂತ ಹೇಳಿ, ಇದು ಅತ್ಯಂತ ಪುರಾತನವಾದಂಥ ಒಂದು ಘಾಟ್, ಇದು ಗೋಮುಖ್ ಘಾಟ್ ಅಂತ. ಹಾಗೆ ನೋಡಿ ಅದೇನೆ ಓಂಕಾರೇಶ್ವರ ಭಗವಂತ ಇರುವಂಥ ಜಾಗ.
ನರ್ಮದಾ ನದಿ ಆ ಭಾಗದಲ್ಲಿ ಓಂಕಾರೇಶ್ವರ ಇದ್ರೆ, ಈ ಭಾಗದಲ್ಲಿ ಮಮಲೇಶ್ವರ ಇರುವಂಥದ್ದು. ಈ ಗೋಮುಖ್ ಘಾಟಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ಯಾವಾಗಲೂ ನೀರು ಹರಿಯುವಂಥದ್ದು. ಗೋವಿನ ಯಾವಾಗಲೂ ವರ್ಷದ ಪೂರ್ತಿ ಹರಿಯುವಂಥದ್ದು. 2 ಕಿಲೋಮೀಟ್ರ್ ದೂರದಲ್ಲಿ, 2 ಕಿಲೋಮೀಟ್ರ್ ದೂರದಲ್ಲಿ ಅಲ್ಲೊಂದು ಕಾಡು ಒಳಗಡೆ ಒಂದು ಜಾಗ ಇದೆಯಂತೆ, ಅಲ್ಲಿ ಯಾವಾಗಲೂ ನೀರು ಬರ್ತಾ ಇರತ್ತೆ. ಅಂದರೆ ಅದನ್ನು ಶಿವ ತ್ರಿಶೂಲದಿಂದ ಹೊಡೆದಂಥ ಜಾಗ ಅಂತ ಹೇಳಿ ಒಂದು ಪ್ರತೀತಿ. ಅಲ್ಲಿಂದ ಬರ್ತಾ ಇರತ್ತೆ ಪ್ರತಿ ನಿತ್ಯ 24x7 every year almost 365 days ಇಲ್ಲಿ ನೀರು ಬರ್ತಾ ಇರತ್ತೆ. ನೋಡಿ, ಮಳೆಗಾಲ ಬಂದರೆ ನೀರು ಏನು ಉಕ್ಕತ್ತೆ, ಈ ಗೋಮುಖ್ ಘಾಟ್ ಪೂರ್ತಿ ಮುಚ್ಚೋಗತ್ತೆ. ಮುಚ್ಚೋಗಿ ಈ ಗೋಮುಖ ಏನಿದೆ ಅದು ಕೂಡ ನದಿಲಿ ಮುಳುಗೋಗ್ಬಿಡತ್ತೆ. ಮಾಮನು ತಲೆ ಮೇಲೆ ಹಾಕೊಂಬನ್ನಿ ಸಾಕು.